ಏ ತಮ್ಮ, ಅದು ಹಾಕ್ಬಿಡ, ಗಾಳಿ ಗಾಳಿ ಬರ್ಲಿ, ಕಿಟಕಿ ತೆಗಿ.
ಅದು ತೆಗೀರಿ, ಬರ್ತದ ಗಾಳಿ. ಇಲ್ಲಿ ಬಿಸಿಲಿಗೆ ಕರ್ಗಾಕದ್ರಿ ಮಾರಿ, ಸ್ಕಿನ್ ಕೇರ್ ಮಾಡತ್ ಹೇಳಿದ್ರಿ, ಬಿಸಿಲಿಗೆ ಕರ್ಗಾಕದ್ರಿ, ಅದಕ್ಕ ನಾ ಮಾರಿ ಕರ್ಗಾಕದ್ರಿ ಬಿಸಿಲಿಗೆ.
ಕರ್ಗ ಯಾವಾಗ ನೋಡಿದ್ರೆ ಬರೀ ಮೊಬೈಲ್ ನೋಡ್ಕೊಂತ.
ಅಕ್ಕ ಒಂದ್ ಮಾತ್ ಕೇಳೇನ್ರಿ, ತಪ್ಪು ತಿಳ್ಕೊಬೇಡ್ರಿ. ಇಬ್ರು ಅಕ್ಕ ತಂಗಿರನ್ರಿ?
ಆಕಿ ನನ್ನ ಮಗಳದಾಳಪ್ಪ.
ಮಗಳ್ರಿ ಹಂಗ ಅನ್ಸಲ್ಲಲ್ರಿ?
ನನಗೆ ಜಲ್ದಿ ಮದುವೆ ಮಾಡಿದ್ರಲ್ಲ, ಜಲ್ದಿ ಮಕ್ಕಳಾಗ್ಯಾವ.
ಹೌದ್ರಿ, ಗೊತ್ತಾಗಲ್ಲಲ್ರಿ ಅಕ್ಕ. ಅಕ್ಕಿನ ಅಕ್ಕ ನೀವೇ ತಂಗಿಗತೆ ಕಾಣ್ತೀರಿ.
ಸಣ್ಣಕ್ಕಿದ್ದಾಗ ಜಲ್ದಿ ಮದುವೆ ಮಾಡಿದ್ರ ನಂದು,
ಸಣ್ಣಕ್ಕಿದ್ದಾಗ ಮದ್ವಿ ಮಾಡ್ಯಾರ?
ಹಿಂಗಾಗಿ ಜಲ್ದಿ ಮಕ್ಕಳದು. ಬಿಡಯಪ್ಪ, ನಾಚಿಗೆ ಬರುತ್ತ.
ಯಪ್ಪ ನಾಚ್ಕೊಂಡ್ರ ಸಣ್ಣ ಕೂಸ್ರಿ, ನಾ ಸಣ್ಣ ಕೂಸ್ಗತೆ ಕಾಣ್ತೀರಿ ನಾಚ್ಕೊಂಡ್ರ. ಹೆಸರು ಏನಿಟ್ರಿ ಹುಡುಗಿದು?
ಸುಜಾತ ಅಂತ ಕರಿತೀವಪ್ಪ.
ಸುಜಾತ ರೀ.
ಹಾ.
ನಮಗ ನಿಮ್ ನೋಡಲ್ಲ ನಮ್ಮ ಅಕ್ಕ ನೆನಪ ಆತಲ್ರಿ.
ಅಯ್ಯೋ
ಸತ್ ಸತ್ ಆದಲ್ರಿ, ನನ್ಕಿಂತ ಹತ್ತು ವರ್ಷ ದೊಡ್ಡಕ್ರಿ.
ಅವ್ವ ಹೌದಾ?
ಅಂದ್ರ ಸೇಮ್ ನಿಮ್ಮಗತ್ತೇನೆ ಐತ್ರಿ ನಮ್ಮ ಅಕ್ಕನ್ ಮಾರಿ. ನಾ ಅಕ್ಕ ಅಂತ ಕರೀಲ್ರ ನಿಮಗ,
ಸರಿ ಅಯ್ಯಪ್ಪ, ಯಾರು ಬೇಡ ಅಂದಾರ?
ತಪ್ಪು ತಿಳ್ಕೊಳಲ್ರಿ.
ಹೆಂಗ ತೀರ್ಕೊಂಡ್ಲಪ್ಪ ನಿಮ್ಮ ಅಕ್ಕ? ಪಾಪ. ಹಾ, ಹೋಗ್ಲಿ ಬಿಡ್ತಮ್ಮ, ಹೋಗ್ಲಿ ಬಿಡು, ಸಮಾಧಾನ.
ನಮ್ಮ ಅಕ್ಕ ಬಾಳ ಪ್ರೀತಿ ಮಾಡ್ತಿಲ್ಲ ಅಕ್ಕ ನನಗೆ. ಒಂದ್ ಹೆಣ್ಣು ನಡೆದು ಕೊಡ್ತೀನಿ ಅಂತ ಹೇಳಿಲ್ಲ ನನಗೆ.
ಅಯ್ಯೋ ಪಾಪ.
ಸತ್ತವಾದ್ಲ.
ಅದೇ ಏನಾಗಿತ್ತಪ್ಪ, ಏನಾಗಿತ್ತು? ಸಮಾಧಾನ.
ದೊಡ್ಡ ಕತೆ ಐತಕ್ಕ, ದೊಡ್ಡ ಕತೆ ಐತಿ.
ಅದನ್ನ ಸ್ವಲ್ಪ ಸಣ್ಣದ್ ಮಾಡಿ ಹೇಳಲ್ಲ, ಏನಾಗಿ?